ಹಚ್ಚ ಹಸಿರಿನಿಂದ ಕೂಡಿರೋ ಈ ಭೂಮಿ ಮೇಲೆ ಭೂಗಳ್ಳರ ಕಣ್ಣು ಬಿದ್ದಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಗುಂಜೂರು ಬಳಿಯ ಜಾಗ ಕೋಟಿ ಕೋಟಿ ಬೆಲೆ ಬಾಳುತ್ತೆ. ದೊಡ್ಡಬಳ್ಳಾಪುರದಿಂದ ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹೋಗುವ ರಸ್ತೆ ಬದಿ 8 ಎಕರೆ ಜಾಗವಿದೆ. ಖಾಸಗಿ ವ್ಯಕ್ತಿಗಳು ಈ ಜಮೀನನ್ನ ಕಬಳಿಕೆ ಮಾಡಿದ್ರು. ಈ ಭೂಮಿಯನ್ನ ವಾಪಸ್ ಪಡೆಯೋಕೆ 4 ಹಳ್ಳಿಯ ಜನರು ಹೋರಾಟ ಮಾಡಿದ್ರು. ಸರ್ಕಾರ ಈ ಭೂಮಿಯನ್ನ ವಶಕ್ಕೆ ಪಡೆದುಕೊಂಡಿದ್ದು, ಪಹಣಿಯಲ್ಲಿ ಸರ್ಕಾರಿ ಜಾಗ ಎಂದು ನಮೂದು ಮಾಡಿದೆ. ಇದೀಗ 9 ಎಕರೆ ಪ್ರದೇಶದ ಭೂಮಿಯಲ್ಲಿ 500ಕ್ಕೂ ಹೆಚ್ಚು ಜನರಿಗೆ ಆಶ್ರಯ ಯೋಜನೆಯಡಿ ಸೈಟ್ ಹಂಚಿಕೆ ಮಾಡಲು ಜಾಗ ಮೀಸಲಿಡಲಾಗಿದೆ. ಒಟ್ಟಾರೆ 4 ಗ್ರಾಮಸ್ಥರ ಹೋರಾಟಕ್ಕೆ ಯಶ ಸಿಕ್ಕಿದ್ದು, ಬಡವರ ಆಶ್ರಯ ಕನಸಿಗೆ ರೆಕ್ಕೆ ಪುಕ್ಕ ಬಂದಂತಾಗಿದೆ.
ಬಡವರಿಗೆ ನಿರಾಶ್ರಿತರಿಗೆ ಅಂತ ಎಲ್ಲೂ ಮೀಸಲಿಟ್ಟಿರಲಿಲ್ಲ. ಸ್ಮಶಾನಕ್ಕೆ ಯಾವತ್ತೋ 50 ವರ್ಷದಿಂದ ಯಾವುದೋ ಒಂದೆರಡು ಹಳ್ಳಿನಲ್ಲಿ ಬಿಟ್ಟರೆ ಇವತ್ತರೆಗೂ ಒಂದು ಅಡಿ ಜಾಗ ಕೂಡ ಎಲ್ಲೂ ಕೂಡ ಮೀಸಲು ಇಡುವಂಥ ಕೆಲಸ ಆಗಿರಲಿಲ್ಲ. 2022-23ರ ಇಸ್ವಿನಲ್ಲಿ ನಮ್ಮ ಊರಿನ ಜನ ಸೇರಿಕೊಂಡು ಗುಂಜೂರು ಸರ್ವೆ ನಂಬರ್ 33ರಲ್ಲಿ ಟೋಟಲ್ 120 ಎಕರೆ ಗೋಮಾಳ ಜಮೀನಿದೆ. ಅದರಲ್ಲಿ ಸುಮಾರು ಒಂದು 60-70 ಎಕರೆ ಗ್ರಾಂಟಾಗಿ ಇನ್ನೂ 50 ಎಕರೆ ಗೋಮಾಳ ಜಮೀನು ಖಾಲಿ ಇತ್ತು. ಅದನ್ನು ಯಾರೋ ಒಬ್ಬರು ಕೆಲವರು ಭೂಗಳರು, ಕೆಲವು ಫೈನಾನ್ಷಿಯಲಿ ಚೆನ್ನಾಗಿರೋವಂಥವ್ರು ಅಂಥ ವ್ಯಕ್ತಿಗಳು ಹೋಗ್ಬಿಟ್ಟು ಈ ಜಮೀನನ್ನ, ಬಡಪಾಯಿ ಜಮೀನುಗಳನ್ನ ಕಾಂಪೌಂಡ್ ಹಾಕೋದು, ಸೆಂಟ್ರಲ್ ಒಂದು ಬೋರ್ವೆಲ್ ಹಾಕೋದು, ಆ ಥರ ಈ ಥರ ಮಾಡೋವಂಥ ಕೆಲಸಗಳನ್ನ ಮಾಡಿದರು. ಅದೇ ನಮ್ಮ ಗ್ರಾಮಸ್ಥರೆಲ್ಲ ಸೇರಿಕೊಂಡು ನಾವೆಲ್ಲ ಸೇರಿಕೊಂಡು ನಾವು ಸೂಕ್ತವಾದ ಕಾನೂನುಬದ್ಧವಾಗಿ, ಕಾನೂನು ವಿರುದ್ಧವಾಗಿ ನಾವೇನೂ ಮಾಡಿಲ್ಲ. ಕಾನೂನುಬದ್ಧವಾಗಿ ಏನೇ ಮಾಡಬೇಕು ಎಲ್ಲ ಕೆಲಸಗಳನ್ನ ಮಾಡಿದ್ವಿ. 8 ಎಕರೆ ಜಾಗ ಜಮೀನನ್ನು ನಾವೇ ಕ್ಲೀನ್ ಮಾಡಿಸಿ, ನಾವೇ ಎಲ್ಲ JCBನಲ್ಲಿ ಇಟ್ಕೊಂಡು ಕ್ಲೀನ್ ಮಾಡಿಸಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ವಿ. ಅಂದರೆ RI ಅವರು, V ಅವರು ಜಾಗಕ್ಕೆ ಬಂದರು. ಸ್ಥಳದಲ್ಲಿ ಬಂದು ಅವರು ಮನವಿನ ಸ್ವೀಕರಿಸ್ಕೊಂಡು ಹೋಗಿದ್ರು. ಆ ಮನವಿ ಮೇಲೆ ಸರ್ವೆ ಆಗಿ ಈ ಜಮೀನು ಖಾಲಿ ಇದೆ, ಬಡವ್ರ ಬಗ್ಗರಿಗೆ ನೀವು ಆಶ್ರಯ ಯೋಜನೆಗೆ ಮೀಸಲಿಡ್ಬೋದು ಅಂತ ಹೇಳಿದ್ ಗೊತ್ತಾದ ಮೇಲೆ ಅವರು ಸರ್ಕಾರದಿಂದ DC, AC, DC ಅವರೆಲ್ಲ ಆದೇಶ ಆದಮೇಲೆ ಗೌರ್ಮೆಂಟಿಂದ 8 ಎಕರೆ ಇವತ್ತು ಗುಂಜೂರು, ಮೇಲಿನ ಜುಗನಹಳ್ಳಿ, ಕೆಳಗಿನ ಜುಗನಹಳ್ಳಿ, ಘಾಟಿ ಸುಬ್ರಹ್ಮಣ್ಯ ಇಡೀ ಪಂಚಾಯತಿ ಸಂಬಂಧಪಟ್ಟಂಗೆ 8 ಎಕರೆ ಜಾಗವನ್ನು ಆಶ್ರಯ ಯೋಜನೆಗೆ ಅಂತ ಮೀಸಲನ್ನು.